Sakleshpur ಬಳಿ Chintamani KSRTC bus gas tanker ನಡುವೆ ಡಿಕ್ಕಿ, 30 ಜನರಿಗೆ ಗಂಭೀರ ಗಾಯ, 15 ಮಂದಿಗೆ ತೀವ್ರ ಗಾಯವಾಗಿದೆ. ಹಾಸನ ಜಿಲ್ಲೆಯ ಸಕಲೇಶಪುರ ಬಳಿ Chintamani ಯ ಕೆಎಸ್ಆರ್ಟಿಸಿ ಬಸ್ ಮತ್ತು ಗ್ಯಾಸ್ ಟ್ಯಾಂಕರ್ ನಡುವೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ 30 ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿದ್ದು, ಇನ್ನು 15 ಜನ ಪ್ರಯಾಣಿಕರಿಗೆ ತೀವ್ರ ಅಸ್ವಸ್ಥರಾಗಿದ್ದಾರೆ. Chintamani ಡಿಪೋಗೆ ಸೇರಿರುವ ಕೆಎಸ್ಆರ್ಟಿಸಿ ಬಸ್ Chintamani ಯಿಂದ ಧರ್ಮಸ್ಥಳಕ್ಕೆ ತೆರಳುತ್ತಿದ್ದು, ಹಾಗೆಯೇ ಗ್ಯಾಸ್ ಟ್ಯಾಂಕರ್ ಮಂಗಳೂರಿನಿಂದ ಬೆಂಗಳೂರಿಗೆ ತೆರಳುವ ವೇಳೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಬಸ್ನಲ್ಲಿದ್ದ 30ಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಾಯಗಳಾಗಿದೆ. ಉಳಿದ 15 ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ. ಸಕಲೇಶಪುರದಿಂದ ಧರ್ಮಸ್ಥಳಕ್ಕೆ ತೆರಳುತ್ತಿದ್ದ ಸಾರಿಗೆ ಬಸ್ ಅತಿ ವೇಗದಿಂದ ಓವರ್ಟೇಕ್ ಮಾಡಲು ಹೋಗಿ ಮಂಗಳೂರು ಕಡೆಯಿಂದ ಬೆಂಗಳೂರು ಕಡೆ ಬರುತ್ತಿದ್ದ ಗ್ಯಾಸ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದಿದೆ ಎನ್ನಲಾಗಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡವರನ್ನ ಹಾಸನ ಮತ್ತು ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಇತರೆ ಗಾಯಾಳುಗಳಿಗೆ ಸಕಲೇಶಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮುಸ್ತು. ಮೊಬೈಲ್ ಬರ್ತೀನಿ. ಏ, ಎಲ್ಲ ಹತ್ಬೇಡಿ, ಎಲ್ಲ ಹತ್ಬೇಡಿ, ಸಾಕು. ಇರ್ಲಿ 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 ಅಮ್ಮ, ಏನಾಗಲ್ಲ ಏನಾಗಲ್ಲ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ. ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ ವಿಶ್ವ, ಗಾಡಿಲಿ ಯಾರಿದಾರ?
ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ. Right right.
BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಹಾಗೂ ಭ್ರಷ್ಟಾಚಾರಕ್ಕೆ ಆಡಳಿತ ಪಕ್ಷದ ಹಿರಿಯ ಶಾಸಕ ಬಿಆರ್ ಪಾಟೀಲ್ ಮಾಡಿರುವ ಭ್ರಷ್ಟಾಚಾರ ಆರೋಪಗಳು ಇದೊಂದು ಲಂಚಗುಳಿತನದ ಸರ್ಕಾರ ಎಂಬುದನ್ನು ಸಾಬೀತುಪಡಿಸುತ್ತದೆ. ಸತ್ಯ ಹೊರಗಿಟ್ಟಿದ್ದಕ್ಕೆ ಬಿಆರ್ ಪಾಟೀಲ್ ಅವರನ್ನ ಅಭಿನಂದಿಸುತ್ತೇನೆ. Chikkaballapur ಸೇರಿದಂತೆ ಇತರೆ ಕಡೆಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಬಣ ರಾಜಕೀಯ, ಬಣ ಬಡಿದಾಟ ಇದೆ ಎಂದರೆ ಅದು ಪಕ್ಷದ ಬೆಳವಣಿಗೆಯ ಸಂಕೇತ ಎಂದು ಭಾವಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಪಟ್ಟಣಕ್ಕೆ ಸಮೀಪದ ಹೆದ್ದಾರಿಯ 43ರ ತಟ್ಟಹಳ್ಳಿ ಕ್ರಾಸ್ ಬಳಿ ನಿರ್ಮಾಣ ಮಾಡಿರುವ ಐಷಾರಾಮಿ ಹೋಟೆಲ್ ಸಮುಚ್ಚಯ ಕೋಮಲ್ ಗಾರ್ಡನ್ ಅನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಉದ್ಘಾಟಿಸಿ ಮಾತನಾಡಿದ್ದಾರೆ. Chikkaballapur ಸೇರಿದಂತೆ ಇತರೆ ಕಡೆಗಳಲ್ಲಿ ಬಿಜೆಪಿ ಪಕ್ಷದಲ್ಲಿ ಬಣ ರಾಜಕೀಯ, ಬಣ ಬಡಿದಾಟ ಇದೆ ಎಂದರೆ ಅದು ಪಕ್ಷದ ಬೆಳವಣಿಗೆಯ ಸಂಕೇತ ಎಂದು ಭಾವಿಸಬೇಕಾಗುತ್ತದೆ. ರಾಜ್ಯದ ಭ್ರಷ್ಟ ಸರ್ಕಾರದ ವಿರುದ್ಧ ಬಿಜೆಪಿ ನಿರಂತರ ಹೋರಾಟಗಳನ್ನು ರೂಪಿಸುತ್ತದೆ ಎಂದ ಅವರು, ಪಕ್ಷದಲ್ಲಿನ ಗುಂಪುಗಾರಿಕೆಯನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸುತ್ತೇನೆ ಎಂದರು.
ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು ಯಾವುದೇ ಇಲಾಖೆನ ಬಿಟ್ಟಿಲ್ಲ. ಎಲ್ಲ ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಹೌಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಗ್ರಾಮೀಣ ಭಾಗದಲ್ಲಿ ಇವತ್ತೇನು ಬಡವರಿಗೆ ಮನೆಗಳನ್ನು ಕೊಡಬೇಕು, ಅಲ್ಲೂ ಕೂಡ ಲಂಚಾವತಾರ ನಡೀತಿದೆ ಅಂತೇಳಿ ಸ್ವತಃ ಆಡಳಿತ ಪಕ್ಷದ ಹಿರಿಯ ಶಾಸಕ ಬಿ.ಆರ್. ಪಾಟೀಲ್ ಅವರು ಹೇಳಿರ್ತಕ್ಕಂಥದ್ದು. ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೇರವಾಗಿ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಬೆಳಕನ್ನು ಚೆಲ್ಲಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ವಿಚಾರದಲ್ಲೂ ಸಹ ಇವತ್ತಾಗಲೇ ನಾವೆಲ್ಲ ಚನ್ನಂದನೂ ಕೂಡ ಇದೆ. ಆದ್ರೆ Chikkaballapur ಜಿಲ್ಲೆಯಲ್ಲಿ ಬಣ ರಾಜಕೀಯ ಇದೆ ಅಂತ ಹೇಳಿದ್ರೆ ಅದು ಪಾಸಿಟಿವ್ ಸೈನ್. ಅದು ಬಿಜೆಪಿನಲ್ಲಿ ಬಣ ಬಣ ಒಡೆದಾಟ ಇದೆ ಅಂತ ಹೇಳಿದ್ರೆ ಅದು ಗುಡ್ ಸೈನ್. ಅದು ಅಂದ್ರೆ ಪಕ್ಷ ಬೆಳೀತಾ ಇದೆ ಅಂತ ಅರ್ಥ. ಆಗ ಬರೋದ್ರಿಂದಲೇ ಅವೆಲ್ಲ ಕೂಡ ಸರಿಪಡಿಸ್ಕೊಂಡು ಸಂಘಟನೆ ಬಲ ತುಂಬುವಂಥ ಕೆಲಸ ನಾವು ಮಾಡ್ತೀವಿ.
ಕೋಮಲ್ ಗಾರ್ಡನ್ ಉದ್ಘಾಟಿಸಿದ್ದ ಬಿವೈ ವಿಜಯೇಂದ್ರ ನಂತರ I love Bhagyanagar ಎಂಬ ನಾಮಫಲಕವನ್ನು ಉದ್ಘಾಟಿಸಿದ್ದಾರೆ. ನಂದಿನಿ ಕೆಫೆಯನ್ನ ಚಲನಚಿತ್ರ ನಟ ಪಿ ಸಾಯಿ ಕುಮಾರ್ ಉದ್ಘಾಟಿಸಿದ್ದಾರೆ. ಹೋಟೆಲ್ ಪಾಲುದಾರರಾದ ಬಾಬಾಜನ್ ಸಿ ಶಿವಪ್ಪ ಅವರಿಗೆ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಚಲನಚಿತ್ರ ನಟ ಹಾಗೂ ಬಿಜೆಪಿ ಮುಖಂಡ ಸಾಯಿ ಕುಮಾರ್, ಹೋಟೆಲ್ ಪಾಲುದಾರರಾದ Babajan C Shivappa, Bhagat Singh charitable trust ಅಧ್ಯಕ್ಷ ಸಂದೀಪ್ ರೆಡ್ಡಿ, ಜೆಡಿಎಸ್ ಮುಖಂಡ ಹರಿನಾಥ ರೆಡ್ಡಿ ಸೇರಿದಂತೆ ನೂರಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ವೇದಿಕೆಗೆ ಜಯವಾಗಲಿ. ಕನ್ನಡ ಜಾಗೃತಿ ವೇದಿಕೆಗೆ ಜಯವಾಗಲಿ. ಕನ್ನಡ ಜಾಗೃತಿ ವೇದಿಕೆಗೆ ಜಯವಾಗಲಿ. ಕನ್ನಡ ಜಾಗೃತಿ ವೇದಿಕೆಗೆ ಜಯವಾಗಲಿ. ಕನ್ನಡ.
ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಅಧ್ಯಕ್ಷರ ಆಯ್ಕೆಯ ಕಾರ್ಯಕ್ರಮವನ್ನು ತಾಲೂಕಿನ ಯಲ್ದೂರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ Chikkaballapur ಜಿಲ್ಲಾ ಕಾರ್ಯದರ್ಶಿ ಎಂವಿ ಮುರಳಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. Chikkaballapur ಜಿಲ್ಲಾ ಕಾರ್ಯದರ್ಶಿ ಎಂವಿ ಮುರಳಿ ಮಾತನಾಡಿ, ಕನ್ನಡ ಜಾಗೃತಿ ವೇದಿಕೆಯು ನಾಡಿನ ಜಲ, ನೆಲ, ಭಾಷೆ ಪರವಾಗಿ ಇರುತ್ತದೆ. ವ್ಯವಹಾರ, ಭಾಷೆ ಹಾಗೂ ನಾಡಿಗೆ ಧಕ್ಕೆ ತರುವವರ ವಿರುದ್ಧ ಹೋರಾಟ ಹಾಗೂ ನ್ಯಾಯಕ್ಕಾಗಿ ಬೆಂಬಲಿಸುತ್ತೇವೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರದ ಜಿಲ್ಲಾಧ್ಯಕ್ಷ ರಮೇಶ್ ಗೌಡ್ರು, ಕೋಲಾರ ಜಿಲ್ಲೆ Srinivasapur ತಾಲೂಕಿನ ಯಲ್ದೂರಿನಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ಸಂಘಟನೆಯ ತಾಲೂಕು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯನ್ನ ಹಮ್ಮಿಕೊಂಡಿದ್ದು, ಅಧ್ಯಕ್ಷರಾಗಿ ಸುನೀಲ್, ಉಪಾಧ್ಯಕ್ಷರಾಗಿ ಸುಜಾತ ಅವರನ್ನ ಆಯ್ಕೆ ಮಾಡಲಾಯಿತು ಮತ್ತು ನಮ್ಮ ಸಂಘವನ್ನ ಮತ್ತಷ್ಟು ಬಲಪಡಿಸಲು ಸುಮಾರು 15ಕ್ಕೂ ಹೆಚ್ಚು ಯುವಕರು ಸಂಘಕ್ಕೆ ಸೇರ್ಪಡೆಯಾಗಿದ್ದಾರೆ ಹಾಗೂ ಕಾರ್ಯಕ್ರಮದ ನೇತೃತ್ವ ವಹಿಸಿಕೊಂಡು ಬಹಳ ಶಿಸ್ತುಬದ್ಧವಾಗಿ ನಡೆಸಿಕೊಟ್ಟ Chikkaballapur ಜಿಲ್ಲಾ ಕಾರ್ಯದರ್ಶಿ ಎಂವಿ ಮುರಳಿ ಅವರಿಗೆ ಮತ್ತು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುವುದಾಗಿ ಹೇಳಿದ್ದಾರೆ.
ತಾಲೂಕಿನ ಯಲ್ದೂರು ಗ್ರಾಮದಲ್ಲಿ ಒಂದು ಕನ್ನಡ ಜಾಗೃತಿ ವೇದಿಕೆಯ ಒಂದು ಹೊಸ ಅಧ್ಯಕ್ಷನ ನೇಮಕ ಮಾಡುವ ಅಂಗವಾಗಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಇದರ ಏನು ಮುರಳಿಯವರ ನೇತೃತ್ವದಲ್ಲಿ ನಮಗೆ ಒಂದು ತಾಲೂಕು ಅಧ್ಯಕ್ಷನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇವತ್ತೇನು ಕನ್ನಡ ಜಾಗೃತಿ ವೇದಿಕೆ ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ವಿ. ಅದೇ ಥರ ಇವತ್ತೇನು ಸುನೀಲ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಅವರು ಮುಂದಿನ ದಿನಗಳಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ಉದ್ದೇಶಗಳು, ಷರತ್ತುಗಳು ಏನಿದೆ ಅದಕ್ಕೆ ಬದ್ಧವಾಗಿ ನಾನು ಕನ್ನಡ ಒಂದು ಜಾಗೃತಿ ವೇದಿಕೆಯ ಅಧ್ಯಕ್ಷ ಸ್ಥಾನ ನಾನು ಕೊಡಿ ಅಂತ ಒಂದು ಪೈಪೋಟಿಯಾಗಿ ಬಂದು ನನಗೆ ಹೇಳಿದರೆ ಅದು ತುಂಬ ಸಂತೋಷ. ಯಾಕೆಂದರೆ ಯಾರೂ ಬರಲ್ಲ ಮುಂದಕ್ಕೆ, ನಮಗೆ ಆದ ಸ್ಥಾನ ಬೇಕು, ಈ ಸ್ಥಾನ ಬೇಕು, ಯಾಕಪ್ಪ ಅವೆಲ್ಲ ರಿಸ್ಕು ಅಂತ. ಆದರೆ ಈ ಹುಡುಗ ಆದರೂ ಕೂಡ ಇವತ್ತು ತಾಲೂಕು ಅಧ್ಯಕ್ಷನಾಗಿ ನನ್ನ ಧೈರ್ಯವಾಗಿ ಮಾಡಿ ನಾನು ಈ ಕನ್ನಡ ಬಾವುಟ ಆರಿಸ್ತೀನಿ ಅಂತ ಒಂದು ಧೈರ್ಯವಾಗಿ ಬಂದು ಮುಂದೆ ನಿಂತು ನಾನು ಒಂದು ಮಾಡಿದ್ದಾರೆ ಯಲ್ದೂರು ಗ್ರಾಮದಲ್ಲಿ. ಅವ್ರಿಗೆ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು.
ಕಿಚ್ಚಿರುವಂತಹ ಹುಡುಗನೇ ಬಿಟ್ಟರೆ ಇನ್ಯಾರು ಸಿಗ್ತಾರೆ ಹೇಳಿ ನಮಗೆ ಹೋರಾಟ ಮಾಡಲಿಕ್ಕೆ? ಎಲ್ಲ ಈಗ ನೀವು ಹೊರಗಡೆ ಹೋದ ತಕ್ಷಣ ಎಲ್ಲರೂ ಮಾತಾಡ್ಬೋದು, ಏ ರಾರ ಟೀ ಪಿರ ಇಷ್ಟ ನಡೀತಾ ಇರ್ತದೆ. ಕನ್ನಡದಲ್ಲಿ ನಮ್ಗೆ ಕಡಿಮೆ ಇದೆ. ಆಡು ಭಾಷೆ ಅದೇನೋ ಮಾಡೋಕ್ಕಾಗಲ್ಲ ನಾವು. ಆಡು ಭಾಷೆಯಲ್ಲಿ ಮಾತಾಡ್ತಾರೆ, ಆದರೆ ಎಲ್ಲರಿಗೂ ಕನ್ನಡ ಅಭಿಮಾನ ಹಂಗೆ ಇರುತ್ತೆ. ಎಲ್ಲರಿಗೂ ಊರುಗಳಲ್ಲಿ ಎಲ್ಲ ಕಡೆ ಹಂಗೆ ಇರುತ್ತೆ. ತೆಲುಗು, ತಮಿಳು, ಹಿಂದಿ ಎಲ್ಲ ಭಾಷೆ ಮಾತಾಡ್ತಾರೆ. ಆದರೆ ನೋಡಿ, ಆಲೋಚನೆ ಮಾಡೋದು ಕನ್ನಡದಲ್ಲೇ, ಅವರು ಮಾತಾಡೋದು ಕನ್ನಡದಲ್ಲೇ. ಏನಾದರೂ ಬೇಕಾದ್ರೆ ಕನ್ನಡದಲ್ಲೇ ಮಾತಾಡ್ತಾರೆ. ಅದು ಕನ್ನಡ ಅಭಿಮಾನ ಮನಸ್ಸು ಬಿಟ್ಟು ಹೋಗೋದಿಲ್ಲ. ಬಾಯಿಂದ ಬೇರೆ ಭಾಷೆ ಬರ್ಬೋದು, ಬಾಯಿಂದ ಬೇರೆ ಅಕ್ಷರಗಳು ಬರ್ಬೋದು, ಮನಸ್ಸಿನ ಮತ್ತೆ ಕನ್ನಡ ಬಂದೇ ಬರುತ್ತೆ.
ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷ ರಮೇಶ್ ಗೌಡ್ರು, ಎಂ ನಾರಾಯಣಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ Kolar, Srinivasapur ತಾಲೂಕಿನ ನೂತನ ಅಧ್ಯಕ್ಷ ಸುನಿಲ್, ತಾಲೂಕು ನೂತನ ಉಪಾಧ್ಯಕ್ಷರಾದ ಸುಜಾತ, Chintamani ತಾಲೂಕು ಅಧ್ಯಕ್ಷ ಜಿಎನ್ ಮಂಜುನಾಥ್, ಎಂವಿ ಮುರಳಿ, Chikkaballapur ಜಿಲ್ಲೆಯ ಕಾರ್ಯದರ್ಶಿ ಎಪಿಎಂ ಮಂಜುನಾಥ್, Chintamani ನಗರ ಘಟಕದ ಅಧ್ಯಕ್ಷರು ಮತ್ತು ಸಿಎಂ ಜಗದೀಶ್, Chintamani ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದರು. ಸರ್ಕಾರದ ಸೌಲಭ್ಯ ಒದಗಿಸುವ ಪ್ರಯತ್ನ ಮಾಡಲಾಗುವುದು: ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್. ನಾಮಫಲಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ಭರವಸೆ. ಕಾರ್ಯಕ್ರಮಕ್ಕೂ ಮುನ್ನ ಕರುನಾಡು ಹಿತರಕ್ಷಣಾ ವೇದಿಕೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರು ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್ ಅವರಿಗೆ ಅದ್ದೂರಿಯಾಗಿ ಪುಷ್ಪನಮನ ಮಾಡುವ ಮೂಲಕ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಕೋರಿದ್ದಾರೆ. ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೋಯಿಪಲ್ಲಿ ಗ್ರಾಮದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಕರುನಾಡ ಹಿತರಕ್ಷಣಾ ವೇದಿಕೆಯ ನಾಮಫಲಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆಯ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಗಡಿಭಾಗದ ಜನತೆಗೆ ಸರ್ಕಾರದಿಂದ ಬರುವ ಪ್ರತಿಯೊಂದು ಸೌಲಭ್ಯಗಳು ತಲುಪುವ ಕೆಲಸ ಮಾಡಲಾಗುವುದು ಹಾಗೂ ಗ್ರಾಮದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಮನವಿ ಮಾಡಲಾಗುವುದು ಎಂದು ಕರುನಾಡ ಹಿತರಕ್ಷಣಾ ವೇದಿಕೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್ ಅವರು ಭರವಸೆ ನೀಡಿದ್ದಾರೆ. ನಾಡಿನ ನೆಲ, ಜಲ, ನಾಡು ನುಡಿಯ ವಿಷಯಕ್ಕೆ ಧಕ್ಕೆ ಬಂದಾಗ ಹೋರಾಟ ಮಾಡಲು ಸದಾ ಮುಂಚೂಣಿಯಲ್ಲಿ ಇರುವ ಕನ್ನಡ ಪರ ಸಂಘಟನೆಗಳನ್ನು ಪ್ರೋತ್ಸಾಹಿಸುವ ಕೆಲಸ ಆಗಬೇಕಾಗಿದೆ. ಪರಭಾಷೆಯಿಂದ ನಮ್ಮ ನೆಲ, ಜಲ, ಭಾಷೆಯ ಮೇಲಿನ ಪರಭಾಷೆಯವರಿಂದ ನಮ್ಮ ನೆಲ, ಜಲ, ಭಾಷೆಯ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆಯನ್ನ ತಡೆಗಟ್ಟಬೇಕಾದರೆ ಯುವಕರು ಹೆಚ್ಚು ಹೆಚ್ಚು ಸಂಘಟಿತರಾಗಬೇಕು ಎಂದು ಹೇಳಿದ್ದಾರೆ.
ಸ್ನೇಹಿತರೆ, ಇವತ್ತು ವಿಶೇಷತೆ ಏನು ಅಂತ ಹೇಳಿದ್ರೆ, ಗಡಿಭಾಗದಲ್ಲಿ Chikkaballapur ಜಿಲ್ಲೆಯ Bagepalli ತಾಲೂಕಿನ ಬಿಳ್ಳೂರು ಗ್ರಾಮ ಪಂಚಾಯಿತಿ ಸಮೀಪದಲ್ಲಿರುವಂಥ ಬೋಯಿಹಳ್ಳಿ ಏನು ನಮ್ಮ ರಾಜ್ಯದ ಒಂದು ಗಡಿಭಾಗ. ಈ ಭಾಗದಲ್ಲಿ ರಾಜ್ಯಾದ್ಯಂತ ಹೆಸರು ಮಾಡ್ತಾರಂಥ ನಮ್ಮ ಕರುನಾಡು ಹಿತರಕ್ಷಣಾ ವೇದಿಕೆ ಸಂಘಟನೆ ಈ ಭಾಗದಲ್ಲಿ ಒಂದು ನಾಮಫಲಕ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಏನು ವಿಶೇಷ ಇಷ್ಟೇ, ನಾಮಫಲಕ ಉದ್ಘಾಟನೆ ವಿಶೇಷ ಇಷ್ಟೇ ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು. ಈಗಾಗಲೇ ನಮ್ಮ ಸ್ನೇಹಿತರು ಹೇಳ್ತಾಯಿದ್ರು, ಈ ಭಾಗಗಳಲ್ಲಿ ಕನ್ನಡ 30% ಮಾತ್ರ ಇದೆ ಅಂತ ಹೇಳ್ಬಿಟ್ಟು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ 100ಕ್ಕೆ 100ರಷ್ಟು ಕನ್ನಡವನ್ನು ಉಳಿಸಬೇಕು, ಕನ್ನಡಿಗರಾಗಬೇಕು ಅಂತ ಒಂದು ನಿಟ್ಟಿನಲ್ಲಿ ಈ ಭಾಗದಲ್ಲಿ ನಾಯಕ.
ಇದೇ ವೇಳೆ ರಾಜ್ಯಾಧ್ಯಕ್ಷರು ಡಾಕ್ಟರ್ ಜ್ಯೋತಿಕುಮಾರ್ ಗ್ರಾಮದ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ ಹಾಗೂ ಗ್ರಾಮದಲ್ಲಿ ಇರುವ ನಿರ್ಗತಿಕರಿಗೆ ಹಾಗೂ ಮುದುಕರಿಗೆ ಕಂಬಳಿ ವಿತರಣೆ ಮಾಡಿ ಮುಂದಿನ ದಿನಗಳಲ್ಲಿ ಸಂಘಟನೆಯ ಪ್ರತಿಯೊಬ್ಬರ ಸಹಕಾರ ಪಡೆದು ಸಂಘಟನೆಯನ್ನ ಬಲಪಡಿಸಲಾಗುವುದು ಹಾಗೂ ನಮ್ಮ ಭಾಗದ ಜನತೆಗೆ ಸರ್ಕಾರದ ಸೌಲಭ್ಯಗಳು ದೊರಕಿಸಿಕೊಡುವಲ್ಲಿ ಹೋರಾಟ ಮಾಡಲಾಗುವುದು ಎಂದರು. ಕಾರ್ಯಕ್ರಮಕ್ಕೆ ಬಂದ ಗಣ್ಯರಿಗೆ ಹಾಗೂ ನೂತನ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇದೇ ವೇಳೆ ಆಟೋ ಘಟಕ ಅಧ್ಯಕ್ಷರು ಆಟೋ ಮಂಜುನಾಥ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀರಾಮ್ ರೆಡ್ಡಿ, ಮೈಸೂರು ಜಿಲ್ಲಾ ಅಧ್ಯಕ್ಷರು ವಿಜಯ್, ವೈದ್ಯಕೀಯ ಘಟಕದ ಅಧ್ಯಕ್ಷರು ಕಿಶೋರ್, ಉಪಾಧ್ಯಕ್ಷರು ವಿಜಯ್, ಬೆಂಗಳೂರು ಕಾರ್ಮಿಕ ಘಟಕದ ಅಧ್ಯಕ್ಷರು ಶಿವಪ್ಪ ನರಗುಂದ, ಮಾರ್ಗದರ್ಶಕರು ಮಹೇಶ್, ಕಾರ್ಯದರ್ಶಿ ಮೃತ್ಯುಂಜಯ ಫಕೀರೇಶ್, ಸಂಘಟನೆಯ ಕಾರ್ಯದರ್ಶಿ ಹರೀಶ್, Bagepalli ತಾಲೂಕು ಅಧ್ಯಕ್ಷರು ರಾಮಾಂಜಿ ಜಿ ಮತ್ತು ಬೋಯಪಲ್ಲಿ ಅಧ್ಯಕ್ಷರು ಶಂಕರಪ್ಪ, ಮುಖಂಡರು ಆಂಜನಪ್ಪ ಹಾಗೂ ಯುವ ಘಟಕದ ಮುಖಂಡರು ಶಿವಶಂಕರ, ರೂಪೇಂದ್ರ ಕುಮಾರ್ ಸೇರಿದಂತೆ ಗ್ರಾಮಸ್ಥರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.